ಎಲ್ಲ ಮಕ್ಕಳಿಗೂ ನಮ್ಮ ಆಶಾ ಕಿರಣ ಸಂಸ್ಥೆಯಲ್ಲಿ ಇರುವಂತ ಎಲ್ಲಾ ಮಕ್ಕಳು ಕೂಡ ಒಂದು ಒಳ್ಳೆ ವಿಶ್ವಸ್ಸನ್ನ ಹೇಳ್ತಾ ಆರೋಗ್ಯ ಚೆನ್ನಾಗಿಲ್ಲೇ ಅಂತ ಹೇಳ್ತಾ ಆ ನಮ್ಮ ಈ ಕಂಟರಾಜ್ಯ ಸರ್ಕಲ್ ಇರುವಂತಹ ಒಂದು ಮೇಘರಾಜ್ ಸರ್ ಅವರು ನಡ್ಸ್ಕೊಂಡು ಹೋಗ್ತಾ ಇರುವಂತ ಒಂದು ಆಶಾಕಿರಣ ಬುದ್ಧಿಮಾನ್ಯ ಮಕ್ಕಳ ಆಶ್ರಮದಲ್ಲಿ ಇವತ್ತೆಲ್ಲ ನಾವು ಸೇರಿದೀವಿ ಆ ವಿಶೇಷತೆ ಏನಂತಂದ್ರೆ ಇಲ್ಲಿ ಆ ಒಂದು ನಮ್ಮ ಒಂದು ಸಣ್ಣದಾದಂತ ಒಂದು ಕೊಡುಗೆ ಬೆಡ್ಗಳು ಕೊಡುವಂತದ್ದು

Šte da ಅವ್ರು ಹೇಳ್ತಾ ಇದ್ರು ಈಗಾಗ್ಲೇ ಏನಾದ್ರು ಕನ್ಸು ಬೀಳುತ್ತಾ ಅಂತ ಒಂದು ವಿಷಯ ಈ ಸೋಷಿಯಲ್ ಸೆಕ್ಟರ್ ಅಲ್ಲಿ ಕಾಮನ್ ಆಗಿ ಒಂದು ಎರಡು ವಿಶೇಷತೆ ಇದೆ ಸರ್ ಅದು ನಿಮ್ಗೂ ಗೊತ್ತಿದೆ ಏನಂತಂದ್ರೆ ಈ ಒಂದು ಪ್ರತಿಯೊಬ್ಬರಿಗೂ ಹೃದಯ ಅನ್ನೋದು ಇರುತ್ತೆ ಹಾರ್ಟ್ ಇರುತ್ತೆ ಮನಸ್ಸಿರುತ್ತೆ ಕೆಲವರು ಆ ಮನಸ್ಸಿನಲ್ಲಿ ಆ ಹಾರ್ಟ್ ಅಲ್ಲಿ ಏನಪ್ಪಾ ಅಂತಂದ್ರೆ ತುಂಬಾ ಈಗೋ ತುಂಬಿಕೊಂಡಿರುತ್ತೆ ಆ ತುಂಬಾ ಆಸೆಗಳೇ ತುಂಬಿಕೊಂಡಿರುತ್ತೆ ನೀಟ್ಗಿಂತ ವಾ ವಾಂಟ್ಸ ಸೊ ಅವಶ್ಯಕತೆಗಿಂತ ಇನ್ನು ಲಕ್ಸುರಿ ಲೈಫೇ ತುಂಬಿಕೊಂಡಿರುತ್ತೆ ಅದು ಬೇಕು ಇದು ಬೇಕು ಆಸೆ ನಿಲ್ಲೋದೇ ಇಲ್ಲ ಸೊ ಆತರ ಇರ್ಬೇಕಂತಂದ್ರೆ ದ್ವೇಷ ತಾರತಮ್ಯ ಆತರ ಎಲ್ಲ ಕೂಡ ಈ ತುಂಬ್ಕೊಂಡ್ಬಿಟ್ಟಿರುತ್ತೆ ಬಟ್ ಆದ್ರೆ ನಾನು ಹಲವಾರು ನಾನು ನೋಡಿದಾಗ ಈ ಸೋಷಿಯಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತವ್ರ ಹೃದಯ ಅಂತಂದ್ರೆ ಅದೊಂದು ಕೊಟೇಶನ್ ಇದೆ ಸರ್ ಏನ್ ಕೊಟೇಶನ್ ಅಂತಂದ್ರೆ ಬ್ಲೀಡಿಂಗ್ ಹಾರ್ಟ್ ಅಂತ ಕರೀತಾರೆ ಬ್ಲೀಡಿಂಗ್ ಅಂಟ ಅಂದ್ರೆ ಹಾರ್ಟ್ ಅಂತಂದ್ರೆ ಬೇರೆ ಒಬ್ರು ನೋಡಿದಾಗ ಪರಿಸ್ಥಿತಿ ನೋಡಿದಾಗ ಹಾರ್ಟ್ ಬ್ಲೀಡ್ ಆಗುತ್ತೆ ಅಂತ ಹೇಳ್ತಾರೆ ಅಂದ್ರೆ ಅವರ ಒಂದು ಆ ಕಷ್ಟಕ್ಕೆ ಪರಿಸ್ಥಿತಿಗೆ ಸ್ಪಂದಿಸುವಂತ ಹೃದಯವನ್ನ ಸೋಷಿಯಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡೋರು ಹೊಂದಿರ್ತಾರೆ ಅಂತ ಸುಮಾರು ಸಣ್ಣ ಸಂಸ್ಥೆಗಳವರು ಎಲ್ಲರೂ ಈ ಒಂದು ಈ ಒಂದು ಸೆಕ್ಟರ್ ಅಲ್ಲಿ ಇದು ಓಡಾಡುತ್ತೆ ನಿಜವಾಗ್ಲೂ ಅದು ನಾವೊಬ್ಬರೇ ಅಂತಲ್ಲ ಎಲ್ಲ ಸಮಾಜ ಸೇವೆ ಮಾಡುವಂತವರು ಕೂಡ ಅವ್ರದ್ದೊಂದು ಬ್ಲೀಡಿಂಗ್ ಹಾರ್ಟ್ ಅಂತಾನೆ ನಾವು ಹೇಳ್ಬೋದು ಸೊ ಹಾಗಾಗಿ ಈಗ ಸಾರ್ ಅವರು ಕೂಡ ಇಷ್ಟು ನೂರು ಮಕ್ಕಳಿಗೆ ಬುದ್ಧಿಮಾನದ ಮಕ್ಕಳನ್ನ ಇಟ್ಕೊಂಡು ಅವರ ಬೇರೆ ಬೇರೆ ಮೈಂಡ್ಸೆಟ್ಸ್ ಇದ್ದರೂ ಕೂಡ ಇಂಟೆಲೆಕ್ಚುಲಿ ಪ್ರಾಬ್ಲಮ್ ಇದ್ದರೂ ಕೂಡ ಅವರತ್ರ ಹತ್ರ ಅವ್ರನ್ನ ಮೋಟಿವೇಟ್ ಮಾಡಿಕೊಂಡು ಅವರನ್ನ ಮ್ಯಾನೇಜ್ ಮಾಡೋದು ಇದೆಯಲ್ಲ ಇದು ತುಂಬ ಯಾರ ಕೈಲೂ ಆಗೋದಿಲ್ಲ ಸೊ ಆ ಹಾರ್ಟ್ ಇರುವಂಥವ್ರಿಗೆ ಆ ಒಂದು ಮನಸ್ಸು ಇರುವಂಥವ್ರು ಮಾತ್ರ ಅದನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ ಸೊ ಹಾಗಾಗಿ ಆ ಮಕ್ಕಳು ಕೂಡ ಎಲ್ಲ ಕೂಡ ಗಾಡ್ ಗಿಫ್ಟ್ಸು ಯಾರನ್ನು ನಾವು ಡಿಸ್ರೆಸ್ಪೆಕ್ಟ್ ಇಂದ ಯಾರನ್ನು ನಾವು ನೋಡಬಾರ್ದು ಸೊ ರೆಸ್ಪೆಕ್ಟ್ ಫುಲ್ ಆಗಿ ನೋಡಬೇಕು ಆ ಮಕ್ಕಳಿಗೂ ಕೂಡ ಏನಂತಂದ್ರೆ ಪ್ರತಿಯೊಂದು ಅವಶ್ಯಕತೆಗಳು ಏನಿರ್ತವೆ ಡೈಲಿ ನೀಡ್ಸು ಆ ನೀಡ್ಸನ್ನ ಸಂಘ ಸಂಸ್ಥೆಗಳು ವ್ಯಕ್ತಿಗಳು ಕೂಡ ಅವ್ರಿಗೆ ನೆರವೇರಿಸ್ಬೇಕು ತಲುಪಿಸ್ಬೇಕು ನೀಗಿಸ್ಬೇಕು ಸೊ ಆ ನಿಟ್ಟಿನಲ್ಲಿ ಸಾರ್ ಅವರು ತುಂಬ ಅದ್ಭುತವಾದಂತ ಕೆಲಸ ಮಾಡ್ತಿದ್ದಾರೆ ಅವರ ಒಂದು ಕೆಲಸಕ್ಕೆ ನಮ್ಮದ ಒಂದು ಒಂದು ಕಿರುಕಾಣಿಕೆ ಥರ ಒಂದು ಅಳಿಲು ಸೇವೆ ತರ ನಾವೊಂದು ಏನೋ ಒಂದು ಆ ಮಕ್ಕಳು ಚಾಪೆಯಲ್ಲಿ ಮಲಗ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಯಿತು ಹಾಗಾಗಿ ಇಮ್ಮಿಡಿಯೇಟ್ ಆಗಿ ನಮಗೆ ಹಲವಾರು ದಾನಿಗಳು ಏನು ಸಪೋರ್ಟ್ ಮಾಡ್ತಾ ಇದಾರೆ ನಾವು ಕೂಡ ಅದನ್ನ ಇಂಥ ಮಕ್ಕಳಿಗೆ ನಾವು ತಲುಪಿಸೋದ್ರಲ್ಲಿ ತುಂಬ ಅನುಕೂಲ ಆಗುತ್ತೆ ಮಕ್ಕಳು ಒಂದು ಫಿಸಿಕಲ್ ರಿಲ್ಯಾಕ್ಸ್ ಸಿಗ್ತದೆ ಅಂತ ಉದ್ದೇಶದಿಂದ ಒಂದು ದೇಶದಿಂದ ನಾವು ಇಲ್ಲ ಇವತ್ತು ಬೆಡ್ಸ್ ಅನ್ನ ಸೇರಿಸಿದ್ವಿ ಹೀಗೆಲ್ಲ ಒಳ್ಳೆದಾಗಲಿ ಅಂತ ಹೇಳ್ತಾ ಆಮೇಲೆ ಇದು ಕೊಟ್ರೆ ಸಾಲದು ಮಲ್ಗಲಿಕ್ಕೆ ಕಾರ್ಟ್ಸ್ ಕೂಡ ಬೇಕು ಅಂತ ನಾವ್ ಮೊದ್ಲೇ ಡಿಸ್ಕಸ್ ಮಾಡಿದ್ವಿ ಕಾರ್ಟ್ ಅಂದ್ರೆ ಇಂಡಿವಿಜುವಲ್ ಕಾರ್ಟ್ ಅಲ್ಲ ಒಂದು ಬಂಕರ್ ಬೆಡ್ ಸರ್ ಅದನ್ನು ಆದಷ್ಟು ಬೇಗ ನಿಮ್ಗೆ ವ್ಯವಸ್ಥೆ ಮಕ್ಕಳಿಗೆ ಸೇವ್ ಮಾಡೋದ್ರಲ್ಲೇ ಅದು ಒಂಥರ ಖುಷಿ ಆದ್ರಿಂದ ಅದನ್ನು ಕೂಡ ನಾವು ಡಿಲೇ ಮಾಡೋದು ಬೇಡ ಆದ್ರೆ ಆದಷ್ಟು ಬೇಗ ವ್ಯವಸ್ಥೆ ಮಾಡೋದ್ ಕೆಲಸ ಅಂತ ಹೇಳ್ತಾ ಈ ನಾನು ನಿಜವಾಗ್ಲೂ ನಮ್ಮ ಮೇಘರ ಸಾರಿಗೆ ಆಶಾ ಕಿರಣ ಸಂಸ್ಥೆಗೆ ಅಲ್ಲಿ ಇರುವಂತ ಗೆ ನಿಜವಾಗ್ಲೂ ನಾನು ಕೃತಜ್ಞತೆ ಅಥವಾ ಧನ್ಯವಾದಗಳು ಎರಡೂ ತಿಳಿಸ್ಬೇಕು ಯಾಕಂತಂದ್ರೆ ಇಷ್ಟು ಮಕ್ಕಳ ಒಂದು ಜೊತೆ ನೀವು ಬೆರೆತುಕೊಂಡು ಅವ್ರ ಜೊತೆ ನೀವು ಕೆಲಸ ಮಾಡ್ತಾ ಇರೋದು ನಿಜವಾಗ್ಲೂ ಸಂಬಳಕ್ಕಂತೂ ಕೆಲಸ ಮಾಡುವಂತ ಕೆಲಸ ಅಲ್ಲ ಇಲ್ಲ ನಿಜವಾಗ್ಲೂ ಅದು ಮಾನವೀಯತೆ ದೃಷ್ಟಿಯಿಂದ ಕೆಲಸ ಮಾಡುವಂತದ್ದು ನಿಜವಾಗ್ಲು ಅದಕ್ಕೆ ನಿಮ್ಗೆ ಒಂದು ದೊಡ್ಡ ಜೋಹರ ಹೇಳ್ಬೇಕಾಗುತ್ತೆ ಸೊ ನಿಮ್ಮ ಕೆಲಸ ಹೀಗೆ ಮುಂದುವರಿಲಿ ನಿಮ್ಮ ಒಂದು ಆಶೀರ್ವಾದ ಮಕ್ಕಳ ಮೇಲೆ ಇರ್ಲಿ ಅಂತ ಹೇಳ್ತಾ ನಮ್ಗೆ ನಮ್ ಜೊತೆ ಇವತ್ತು ಈ ತರ ಇದೇ ನಾವ್ ಕೊಡ್ಬೇಕು ಈ ತರ ನಾವು ಇಬ್ಳೆಟ್ಟ ಕಾಂತರಾಜ ಸರ್ಕಲ್ ಇರುವಂತ ಆಸಕ್ತಿಯನ್ನ ಕೊಡ್ಬೇಕು ಏನ್ ಡೀಟೇಲ್ಸ್ ಅದೇ ಎಷ್ಟ್ ಮಕ್ಳಿದಾರೆ ಏನಿದಾರೆ ಎಲ್ಲಾ ನೀನ್ ತಿಳ್ಕೊಳ್ಳಿ ಸರ್ ಅಂತ ನಮ್ಮ ಸಾವಯವ ಕೃಷಿ ರಿಸೋರ್ಸ್ ಪರ್ಸನ್ ನಮ್ಮ ಅರಿವು ಪ್ರಭಾಕರ್ ಸ್ನೇಹಿತರು ಕೂಡ ಅವ್ರಿಗೆ ಹೇಳಿದಾಗ ಅವ್ರು ಅಚ್ಚುಕಟ್ಟಾಗಿ ಮಾಡೋದ್ರಲ್ಲಿ ನಿಖಂಡ್ರು ಯಾವುದೇ ಕಾರ್ಯಕ್ರಮವನ್ನ ಚಿಕ್ಕದಾಗಿದ್ರು ಕೂಡ ರೀಚ್ ಆಗೋ ರೀತಿಯಲ್ಲಿ ಮಾಡುವಂತ ಒಂದು ನೈಪುಣ್ಯತೆ ಇರುವಂತಹ ವ್ಯಕ್ತಿಗಳ್ರು ಅವರು ಸದಾ ನಮ್ಮ ಎಲ್ಲಾ ಕಾರ್ಯಕ್ರಮಗಳು ಸದಾ ನಮ್ ಜೊತೆ ಇದ್ದು ಅಚ್ಚುಕಟ್ಟಾಗಿ ನಮ್ಮ ಕಾರ್ಯಕ್ರಮಗಳು ಆಗುವಂತೆ ನೋಡ್ಕೊಳ್ಳುವಂತ ವ್ಯಕ್ತಿಯವರು ಅವ್ರಿಗೂ ಕೂಡ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ರೆ ನಿಜವಾಗ್ಲೂ ನಿಮ್ಗೂ ಕೂಡ ನಾನು ಕೃತಜ್ಞತೆ ಚರ್ಚಿಸ್ಬೇಕು ಪ್ರತಿಯೊಂದು ಯೂನಿಫಾರ್ಮ್ ಕಾರ್ಯಕ್ರಮಗಳಾಗಿರ್ಬೋದು ಇನ್ನ ಯಾವುದೇ ರೀತಿಯಾದ ಕಾರ್ಯಕ್ರಮಗಳಾಗಿರ್ಬೋದು ಆಯೋಜನೆ ಮಾಡೋದ್ರಲ್ಲಿ ನೀಟಾಗಿ ಆಯೋಜನೆ ಮಾಡಿ ನಮ್ಗೆಲ್ಲಾ ನೀವು ಮಾಡ್ಕೊಟ್ಟಿದ್ರ ಜೊತೆ ಜೊತೆಲೇ ಇದ್ದು ಸಂಸ್ಥೆ ಜೊತೆಯಲ್ಲೇ ಇದ್ದು ನೀವೆಲ್ಲ ಇಷ್ಟೆಲ್ಲ ಮಾಡ್ಕೊಡೋದೇ ನಿಜವಾಗ್ಲೂ ನಾನು ಕೂಡ ನಿಮಗೆ ಆ ಧನ್ಯವಾದಗಳನ್ನು ತಿಳಿಸ್ತಾ ನಮ್ಮ ಮೇಯರ್ಸ್ ಅವರು ಮತ್ತೆ ಅವ್ರ ಟೀಮ್ಗೆಲ್ಲ ಮಕ್ಕಳಿಗೆಲ್ಲ ಒಟ್ಟಿಗೆ ಕೂಡ ಆ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು